ಖ್ಯಾತ ನಟಿ ಕವಿತಾ ಗೌಡ ಅವರು ಇದೀಗ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದ್ದಾರೆ. ಏನಿದು ಗುಡ್ ನ್ಯೂಸ್ ಎನ್ನುವುದನ್ನ ಸಂಪೂರ್ಣ ಮಾಹಿತಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡ ಕಿರುತೆರೆ ಮೂಲಕ ಸಾಕಷ್ಟು ಕಲಾವಿದರ ಒಂದು ಪಟ್ಟಕ್ಕೆ ಸೇರುವಂತಹ ಒಂದು ಯಶಸ್ವಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಾದಂತಹ ಚಂದನ್ ಕುಮಾರ್ ಹಾಗೂ ಕವಿತಾ ಗೌಡ ಜೋಡಿ ತುಂಬಾ ಕ್ಯೂಟ್ ಆಗಿದೆ ಅಂತ ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸಿದ್ರು. ಸದ್ಯ ಇದೀಗ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರೆಗ್ನೆನ್ಸಿ ಒಂದು ಫೋಟೋ ಶೂಟ್ ಅನ್ನ ಮಾಡಿಸಿಕೊಂಡು ಎಲ್ಲ ಒಂದು ಸ್ಕ್ಯಾನಿಂಗ್ ಫೋಟೋವನ್ನು ಹಿಡಿದು ಎಮೋಜಿ ಮೂಲಕ ತನ್ನ ಪ್ರೆಗ್ನೆನ್ಸಿ ಅಭಿಮಾನಿಗಳಿಗೆ ಹಂಚಿಕೊಂಡಿದ್ರು. ಇದು ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸುವುದು ಉಂಟು ವೀಕ್ಷಕರೇ. ಇದು ಕವಿತಾ ಗೌಡ ಮತ್ತು ಚಂದನ್ ಕುಮಾರ್ ಇಬ್ಬರು ಕೂಡ ಖಾಸಗಿ ಕನ್ನಡ ವಾಹಿನಿಯಲ್ಲಿ ಬರ್ತಿದ್ದಂತಹ ಲಕ್ಷ್ಮೀ ಧಾರಾವ ಬಾರಮ್ಮ ಎಂಬ ಧಾರಾವಾಹಿಯ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಕೂಡ ಆಗಿದ್ರು. ಇವರ ದಾಂಪತ್ಯ ಜೀವನ ಸುಖವಾಗಿ ಇದೆ ವೀಕ್ಷಕರೇ. ಯಾಕೆಂದ್ರೆ ಅಷ್ಟು ಎಂಜಾಯ್ ಅನ್ನ ಮಾಡ್ತಾರೆ ಲೈಫ್ನಲ್ಲಿ. ಸೊ ಲಾಕ್ಡೌನ್ ಸಂದರ್ಭದಲ್ಲಿ ಇವರ ಒಂದು ಲಾಕ್ ಒಂದು ಆ, ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಸೊ ಚಂದನ್ ಕುಮಾರ್ ಹಾಗೂ ಕವಿತಾ ಗೌಡ ಅವರು ಹದಿನಾಲ್ಕು ಮೇ ಇಪ್ಪತ್ತೊಂದರಂದು ಬೆಂಗಳೂರಿನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಸೊ ಇವತ್ತು ಏನಪ್ಪಾ ವಿಚಾರ ಅಂದ್ರೆ, ಇವತ್ತು ದಿಢೀರೆಂದು ಒಂದು ಏನು ಪ್ರೆಗ್ನೆನ್ಸಿಯ ಫೋಟೋ ಹಿಡಿದು ಒಂದು ಗರ್ಭಿಣಿಯಾಗಿರುವ ಒಂದು ಸಿಹಿ ಸುದ್ದಿಯನ್ನು ಹಂಚಿಕೊಂಡಿದ್ರು. ಅದೇ ರೀತಿ ಇವತ್ತು ಗಂಡು ಮಗುವಿಗೆ ಜನ್ಮವನ್ನ ನೀಡಿದ್ದಾರೆ ಕವಿತಾ ಗೌಡ ಅವರು. ಇದನ್ನ ಅಭಿಮಾನಿಗಳ ಮುಂದೆ ಅವರ ಪತಿಯಾದಂತಹ ಚಂದನ್ ಕುಮಾರ್ ಅವರು ಹಂಚಿಕೊಂಡಿದ್ದಾರೆ. ಇದು ನೋಡಿದ ತಕ್ಷಣ ಅನೇಕರು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ವೀಕ್ಷಕರೇ. ಅವರ ಜೊತೆಯಲ್ಲಿದ್ದಂತಹ ಒಂದು ಆ, ಸ್ನೇಹ ಆ, ಸ್ನೇಹ ಸ್ನೇಹಿತೆ ಅಂತಾನೆ ಹೇಳ್ಬೋದು ಅವರನ್ನ, ಸ್ನೇಹ ನೇಹ ಗೌಡ ಅವರು ಕೂಡ ಪ್ರೆಗ್ನೆಂಟ್ ಆಗಿದ್ರು. ಸೊ ಇಬ್ಬರು ಕೂಡ ಒಳ್ಳೆಯ ಫ್ರೆಂಡ್ಸ್, ಅವರು ಕೂಡ ಆ, ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಸದ್ಯ ಇದೀಗ ಕವಿತಾ ಗೌಡ ಅವರು ಗಂಡು ಮಗುವಿಗೆ ಜನ್ಮ ನೀಡಿದ್ದು ಆ, ತಾಯಿತನದ ಒಂದು ಸಿಹಿ ಸುದ್ದಿಯನ್ನು ಹಂಚಿಕೊಂಡಿದ್ದಾರೆ ಅವರ ಪತಿ ಆ, ಚಂದನ್ ಕುಮಾರ್ ಅವರು. ಇದರ ಬಗ್ಗೆ ನೀವು ಹೇಳ್ತೀರಾ, ನಿಮ್ಮ ಅನಿಸಿಕೆ ತಿಳಿಸಿ ವೀಕ್ಷಕರೇ. ಆ ಮಗುವಿನ ಫೋಟೋವನ್ನ ನಿಮ್ಮ ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡ್ತೀನಿ. ಸೊ ಈ ಒಂದು ಆ, ತಾಯಿಗೆ ಶುಭ ಹಾರೈಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.